ಡಾಕ್ಟ್ರು ಬರ್ತಾರಂತೆ.
ಹ್ಞೂ
ಓಹೋ ಹೋ.
ಎಮ್ಮೆ ಸಾಕಿದ್ವಿ ಮೊನ್ನೆ, ಎಮ್ಮೆ ಸೇಲ್ ಮಾಡಿದ್ವಿ, ಅದ್ರ ಕರ ಇದೆ.
ಹ್ಮ್.
ಶೆಡ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇವರು.
ಫ್ರೀಯಾಗಿ ಗಾಳಿ ಬೆಳಕು ಬಂದು ಏನು
ಮತ್ತು ಈ ಮೇವು ಹಾಕ್ಲಿಕ್ಕೆ ನೋಡಿ ಎಷ್ಟು ನೀಟಾಗಿದೆ.
ಕಟ್ಟೆ ಸಾಕ್ತೀರಾ ಇದನ್ನ ಅಥವಾ ಕಟ್ಟೆ ಸಾಕ್ತೀರಾ?
ಸರ್ ಕಟ್ಟೆ ಇದೆ ನಮ್ಮ ಮೇವು ಹೊರಗಡೆ ಎಲ್ಲಿ ಬಿಡೋದಿಲ್ಲ.
ಎಲ್ಲೂ ಹೊರಗಡೆ ಬಿಡೋದಿಲ್ಲ.
ಇದು ಇದ್ರ ಸಲುವಾಗಿ ಬೆಳ್ಕೊಂಡಿರೋದು ಹಸಿ
ಇಲ್ಲಿ
ಹೌದು ಸರ್,
ಮೇವಿ ನೋಡಿ ಇಲ್ಲಿ
ನೋಡಿ, ಇಲ್ಲಿ
ಇದೆಲ್ಲ ಅದ್ರ.
ಪಕ್ಕದಲ್ಲೇ.
ಹೌದೌದು,
ಇದನ್ನೇ ಡೈಲಿ ಇದನ್ನೇ.
ಪುಡಿ ಮಾಡ್ತೀವಿ.
ಹ್ಮ್
ಇದನ್ನ ಪುಡಿ ಮಾಡ್ಕೊಂಡು ಇದು ಯಜ್ಞ ಒಂಬತ್ತು ಲೀಟ್ರ್ ಕೊಡುತ್ತೆ ದಿನಕ್ಕೆ, ಅಲ್ಲ ಒಪ್ಪತ್ತಿಗೆ ಒಪ್ಪತ್ತಿಗೆ.
ದಿನಕ್ಕೆ ಒಂದು ಒಂದು ಒಪ್ಪತ್ತಿಗೆ. ಹಾಂ
ಇದು ಕಡೆಯಿಂದ ಬಂದು ಬೇಕಾಗುತ್ತೆ ಕಾಣುತ್ತೆ.
ಹ್ಞೂ
ಹ್ಮ್ ಆ ಬಕೆಟ್ ನೀರು ಹೋಗಿ.
ಹಾಂ, ಆ ಬಾಗಿಟಿ ನೀರು ಹೋಗುತ್ತೆ.
ಹ್ಮ್.
ಅದನ್ನೇ ನಾವು.
ನೋಡಿ ವೀಕ್ಷಕರೇ, ಇವತ್ತು ನಾವು ಮೂಡಿ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲೊಬ್ರು ಮನೆಗೆ ಬಂದಿದ್ದೀವಿ ನಾವು, ಶಿವಕುಮಾರ್ ಕಡ್ಲೇರ್ ಅಂತ ಹೇಳಿ. ಶಿವಕುಮಾರ್ ಕಡ್ಲೇರ್ ಅಂತ ಒಬ್ಬರು ರೈತರ ಮನೆಗೆ ಬಂದಿದ್ದೇವೆ ನಾವು. ಇವರಿದ್ದಾರೆ ನೋಡಿ, ಇವ್ರು ನಮ್ಮ ಫ್ರೆಂಡ್ ಅನಿಲ್ ಕುಮಾರ್ ಅಂತ ಹೇಳಿ, ಎಣ್ಣೆಕೊಪ್ಪದವರು. ಇವ್ರು ನಮ್ಗೆ ಅವರ ಪರಿಚಯನ ಮಾಡಿಕೊಟ್ಟಿದ್ದಾರೆ. ಇದು ಅವರ ಮನೆ, ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಇವರು ಇಟ್ಟಿದ್ದಾರೆ ನೋಡಿ. ಇದನ್ನು ನೋಡಿ ನಮಗೊಂದು ವಿಡಿಯೋ ಮಾಡ್ಬೇಕು ಅನಿಸ್ತು. ನೋಡಿ ಎಷ್ಟು ಚೆನ್ನಾಗಿ ನಾವು ಇದು ಮನೆಯನ್ನು ಮಾಡಿದ್ದಾರೆ. ಇವರೇ ನಮ್ಮ ಫ್ರೆಂಡ್ ಅನಿಲ್ ಕುಮಾರ್ ಅಂತೇಳಿ. ಇವರು ಕರ್ಕೊಂಬಂದಿದ್ದಾರೆ ನೋಡಿ ಮನೆಗೆ. ಇಲ್ಲಿಂದ ಒಂದು ವಾತಾವರಣ ನೋಡಿ ನಮಗೆ ಒಂದು ತುಂಬ ಇಷ್ಟ ಆಗಿ ಇವ್ರದ್ದೊಂದು ಮನೆಯದೊಂದು ವಿಡಿಯೋನ ನಾವು ಮಾಡ್ತಾ ಇದ್ದೇವೆ. ಎಷ್ಟು ಚೆನ್ನಾಗಿ ಗಾರ್ಡನ್ ಗಿಡನ್ನೆಲ್ಲ ಮಾಡ್ಕೊಂಡಿದ್ದಾರೆ ಮನೆ ಎದುರುಗಡೆ. ಹಾಗೆ ಇದು ಮುಖ್ಯವಾಗಿ ಈ ವಿಡಿಯೋ ಮಾಡಲಿಕ್ಕೆ ಏನಪ್ಪ ಕಾರಣ ಅಂತ ಹೇಳಿದರೆ, ಇವರನ್ನು ಹಸುಗಳನ್ನು ಸಾಕಿದ್ದಾರೆ. ಅದು ಎಷ್ಟು ನೀಟಾಗಿ ಎಷ್ಟು ಶಿಸ್ತಬದ್ಧವಾಗಿ ಮಾಡಿದ್ದಾರೆ ಅದನ್ನು ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಾವು ವಿಡಿಯೋನ ಮಾಡ್ತಿದ್ದೇವೆ. ಇಲ್ಲಿ ನೋಡಿ ನಮ್ಮ ಆ್ಯಂಕರ್ ಇವರು.
ವಿಡಿಯೋ ಮಾಡಿ ಮಾಡಿ ಸುಸ್ತಾಯ್ತು, ತೋಟ ತಿರ್ಗಾಡಿ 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 ಸುಸ್ತಾಯ್ತು. ಸೊ ಸ್ವಲ್ಪ ಕುತ್ಕೊಂಡಿದ್ದೆ.
ಭಾಳ ಹದಿನಾರು ಎಕರೆ ತೋಟ ಇವ್ರದ್ದು. ಹದಿನಾರು ಎಕರೆ ತೋಟನ ನಾವು ವಿಡಿಯೋ ಮಾಡಿ ಬಂದಿದ್ದೇವೆ. ಈಗ ತುಂಬ ಸುಸ್ತಾಗಿದೆ ನೋಡಿ.
ಇಲ್ಲಿ ಸಂಡಿಗೆ ಸಂಡಿಗೆ ಒಣಗಿಸಿದ್ದಾರೆ.
ಸೆಂಡಿಗೆನ ಕೂಡ ಒಣಗಿಸಿದ್ದಾರೆ ಇವರು. ನೋಡಿ ಎಷ್ಟು ಚೆನ್ನಾಗಿ ಗಾರ್ಡನ್ ಮೇಂಟೈನ್ ಮಾಡಿ ಇವರೆಲ್ಲ ಕಟಿಂಗ್ ಎಲ್ಲ ಮಾಡಿ ಎಷ್ಟು ಶಿಸ್ತಾಗಿ ಮಾಡಿದ್ದಾರೆ ನೋಡಿ. ಎಷ್ಟು ಎತ್ತರಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತದೆ.
ನೋಡಿ ಗಾರ್ಡನ್ ನೋಡಿ, ಇಷ್ಟೆಲ್ಲ ಹೂವು ಬಿಟ್ಟಿದೆ. ಇವರು ಹೂವಿನ ಕೃಷಿನೂ ಕೂಡ ಮಾಡಿದ್ರಂತೆ ಗುಲಾಬಿಗಿದು. ಅದಕ್ಕೆ ಇವರು ಚೆನ್ನಾಗಿ ಗೊತ್ತಿದೆ ಯಾವ ಥರ ಮೇಂಟೈನ್ ಮಾಡ್ಬೇಕಂತ ಹೇಳಿ. ಇಲ್ಲಿ ಕುರಿ ಶೆಡ್ಡನ್ನ ಕಟ್ಟಿದ್ದೀರಿ ಇವರು. ಕುರಿ ಮತ್ತು ಮೊಲನ ಸಾಕಾಣಿಕೆ ಮಾಡಿದ್ರಂತೆ. ಈಗ ತುಂಬ ಅವರು ಒಂದು ಸ್ಕೂಲು ನಡೆಸ್ತಾರೆ, ಹಾಗಾಗಿ ಅವ್ರಿಗೆ ಮೇಂಟೈನ್ ಮಾಡಲಿಕ್ಕೆ ತುಂಬ ಟೈಮ್ ಸಾಕಾಗಿರಲಿಲ್ಲ. ಬನ್ನಿ ಅವ್ರಿಗೆ ಭೇಟಿ ಮಾಡುವ. ನೋಡಿ ಮನೆ ಪಕ್ಕದಲ್ಲೇ ಇದೇ ಮನೆ ಅವ್ರದ್ದು. ಈ ಮನೆಗೆ ತಾಗಿಯವರು ಹಸುಗಳನ್ನು ಸಾಕಿದ್ದಾರೆ. ಆದರೆ ಒಂದು ನೊಣ ನಿಮಗೆ ಕಾಣೋದಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ವಾಸನೆ ಕೂಡ ಇಲ್ಲ ಇಲ್ಲಿ. ಎಷ್ಟು ಶಿಸ್ತು, ಎಷ್ಟು ಚೆನ್ನಾಗಿ, ಎಷ್ಟು ಚೊಕ್ಕ ನೀಟ್ನಾಗಿ ಮಾಡಿದ್ದಾರೆ ಅಂತ ಹೇಳಿದರೆ ನೋಡಿ.
ನೋಡಿ ವೀಕ್ಷಕರೇ,
ತುಂಬ ಜನ ಸಾಕ್ತಾರೆ, ಆದರೆ ಇಷ್ಟು ನೀಟ್ನೆಸ್ ನಾನು ಎಲ್ಲೂ ನೋಡಿರಲಿಲ್ಲ. ನೋಡಿ
ನೋಡಿ ಎಷ್ಟು ಕ್ಲೀನ್ ಆಗಿದೆ. ಹೆದರ್ತಾ ಉಂಟು, ಹೆದರುತ್ತೆ.
ಹೌದು, ಸ್ವಲ್ಪ ಡಾಕ್ಟ್ರು ಬರ್ತಾರಂತೆ.
ಹ್ಞೂ
ಓಹೋ ಹೋ. ಸರ್, ಎಷ್ಟು ಹಸು ಸಾಕೊಂಡಿದ್ದೀರಾ ನೀವು?
ಬನ್ನಿ ಬನ್ನಿ ಸರ್. ಈಗ ನಾವು ಮೂರು ಒಟ್ಟೆ ಟೋಟಲ್ ಒಂದು ಆರು ಸಾಕ್ತಿದ್ವಿ.
ಹ್ಮ್
ಇವಾಗ ಒಂದು ಸ್ವಲ್ಪ ಮೇವಿನ ಸಮಸ್ಯೆ, ನೀರಿನ ಅಭಾವ ಇದು ಇರೋದ್ರಿಂದ ಇವಾಗ ಮೂರು ಇದು ಮಾಡ್ಕೊಂಡಿದ್ದೀವಿ.
ಮೂರು ಹಸುಗಳಿದೆಯಾ?
ಹ್ಞೂ ಹ್ಞೂ
ಮೂರಂದರೆ ಎರಡು ಹಸು, ಒಂದು ಎಮ್ಮೆ ಸಾಕಿದ್ವಿ. ಮೊನ್ನೆ ಎಮ್ಮೆ ಸೇಲ್ ಮಾಡಿದ್ವಿ, ಅದ್ರ ಕರ ಇದೆ.
ಹ್ಮ್.
ಇವಾಗ ಮೂರು ಮೂರೇ ಮಾಡ್ಕೊಂಡಿರೋದು
ಇಂದು ಮೂಲತಃ ನಿಮ್ಮನೇಲಿ ಬೆಳೆದು ಹುಟ್ಟಿರುವಂತ ಕರುಗಳು ಇವ ಅಥವಾ ನೀವು ತಂದಿದ್ದ?
ಸರ್. ಒಂದು ತಂದಿದ್ವಿ, ಅದರಿಂದ ಇವಾಗ ಇದೆ.
ಹಾ, ಒಂದು ಹಸು ಒಂದು ಹಸುವನ್ನು ತಂದಿದ್ರ ನೀವು?
ಹೌದು ಹೌದು ಹೌದು, ಅದು ಅದರ ಮರಿ ಸರ್.
ಇವೆಲ್ಲ ಅದ್ರ ಮರಿಗಳನ್ನ? ಆ ಹಸು ಎಲ್ಲೈತು?
ಅದು ಇಲ್ಲ, ವಯಸ್ಸಾಯ್ತು, ಅದು ಇಲ್ಲೇ ತೀರ್ಕೊಂತು ಮನೇಲಿ.
ವಯಸ್ಸ. ಓಹೋ ಹೌದಾ?
ಹಾಂ, ಹೌದೌದು.
ಇದೆಲ್ಲ ಅದ್ರ ಮರಿಗಳು. ಅಲ್ಲಿ ಲಾಸ್ಟಿಗೆ ಒಂದು ಎಮ್ಮೆ ಮರಿ ಕೂಡ ಇದೆ ಅಲ್ಲ?
ಎಮ್ಮೆ ಎಮ್ಮೆನ ಮನೆ ಇದೆ ಅದು.
ಮನೆ ಮನೆದೇ ಮರಿನಾ?
ಅದು ಹಿಂದೆ ಹಿಂದೆ ಹಳೇ ಇದರಿಂದನೂ ಬಂದಿರೋದು.
ಹಾ ಹಾ.
ಬಟ್ ಇವಾಗ ಅದ್ರದ್ದು ಕ ಮರಿ ಅದು, ಅದರ ಅವ್ವ ಮೊನ್ನೆ ಸೇಲ್ ಮಾಡಿದ್ವಿ.
ಹ್ಮ್.
ಹ್ಞೂ ಹ್ಞೂ
ಬಟ್ ಈಗ ಕರ ಇದೆ.
ಇದ್ರದ್ದು ಮರಿಗಳು ಮತ್ತೆ ಏನಾದ್ರು ಇದೆಯಾ?
ಇದ್ರ ಮರಿ ತೀರ್ಕೊಂಡಿದೆ ಸರ್. ಇದ್ರ ಮರಿ ಇಲ್ಲಿ ಒಳಗಡೆಗಿದೆ. ಹಾಂ,
ಒಳಗಡೆ ಕಟ್ಟಿದ್ದೀರಾ? ಹಾ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಶೆಡ್ ಒಂದ್ಸಲ ತೋರಿಸಿ.
ನೋಡಿ ಶೆಡ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇವರು.
ಫ್ರೀಯಾಗಿ ಗಾಳಿ ಬೆಳಕು ಬರಲಿ ಅನ್ನೋ ಒಂದು ಉದ್ದೇಶ
ಮತ್ತು ಈ ಮೇವು ಹಾಕ್ಲಿಕ್ಕೆ ನೋಡಿ ಎಷ್ಟು ನೀಟಾಗಿದೆ, ಎಷ್ಟು ಚೊಕ್ಕವಾಗಿದೆ.
ಹ್ಮ್. ಅದಕ್ಕೆ ಫುಡ್ ಏನ್ ಕೊಡ್ತಾ ಇದ್ದೀರಿ ನೀವು?
ತುಂಬ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಕಟ್ಟೆ ಸಾಕ್ತೀರಾ ಇದನ್ನ ಅಥವಾ ಕಟ್ಟೆ ಸಾಕ್ತೀರಾ?
ಸರ್. ಕಟ್ಟೆ ಇದೆ. ನಮ್ಮ ಮೇವು ಹೊರಗಡೆ ಎಲ್ಲಿ ಬಿಡೋದಿಲ್ಲ.
ಎಲ್ಲೂ ಹೊರಗಡೆ ಬಿಡೋದಿಲ್ಲ, ಕಟ್ಟೆ ಸಾಕ್ತೀರಾ?
ಇಲ್ಲ, ಇಲ್ಲೇ ಮನೆ ಮನೆಯಲ್ಲೇ ಮೇವು ಹಾಕಿ.
ಹಾ. ಇದಕ್ಕೆ ಮೇವು ಏನ್ ಕೊಡ್ತೀರಿ ನೀವು?
ಸರ್, ಇದು ಮೂರು ಟೈಮು ಮೇವು, ಹಸಿ ಮೇವು ಕೊಡ್ತೀವಿ.
ಹಸಿ ಮೇವು ಕೊಡ್ತೀರಾ?
ಒಂದು ಟೈಮು ಒಣ ಮೇವು ಕೊಡ್ತೀವಿ.
ಇದು ಇದ್ರ ಸಲುವಾಗಿ ಬೆಳ್ಕೊಂಡಿರೋದು
ಇಲ್ಲಿ ನೋಡಿ
ಹೌದು ಸರ್,
ಹಸಿ ಮೇವಿ ನೋಡಿ ಇಲ್ಲಿ
ವೀಕ್ಷಕರೇ,
ಇದೆಲ್ಲ ಅದ್ರ.
ಪಕ್ಕದಲ್ಲೇ
ಹೌದೌದು
ಇದನ್ನೇ ಡೈಲಿ ಇದನ್ನೇ ಕಟ್ ಮಾಡಿ ಹಾಕ್ತೀರಾ ಗಿಡ ಇದಕ್ಕೆ?
ಹೌದೌದು ಹೌದು. ಹ್ಞೂ,
ಎಷ್ಟು ಶಿಸ್ತಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ
ಇದನ್ನು ಕಟ್ ಮಾಡ್ತೀವಿ, ಇಡೇದು ಇಡೇದು ಹಾಕಲ್ಲ.
ಹಾ,
ಇಲ್ಲಿ ಚಾಪ್ ಕಟರ್ ಮಿಷನ್ ಇದೆ.
ಅಲ್ಲಿ ತೋರಿಸಿ, ಅಲ್ಲಿ ಚಾಪ್ ಕಟರ್ ಮಷಿನ್ ತೋರಿಸಿ.
ನೋಡಿ. ಇಲ್ಲಿ ಚಾಪ್ ಕಟರ್ ಮಷಿನ್ ಕೂಡ ಇದೆ ಇಲ್ಲಿ.
ಚಾಪ್ ಕಟರ್ ಮಿಷನ್ನಲ್ಲಿ ಈ ಥರ ಪುಡಿ ಮಾಡ್ತೀವಿ.
ಹಾ.
ಇದನ್ನು ಪುಡಿ ಮಾಡ್ಕೊಂಡು ಇದು ಇದನ್ನ ಕಟ್ ಮಾಡೋ ಉದ್ದೇಶ, ಈ ದಂಟು ಸಮೇತನೂ ಬಿಡಲ್ಲ.
ಹ್ಮ್.
ಹ್ಞೂ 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 ಅಂದರೆ ವೇಸ್ಟು ಕೂಡ ಆಗೋದಿಲ್ಲ.
ಎಲ್ಲ ಫುಲ್ ಪುಡಿ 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 ಮಾಡ್ಬಿಟ್ಟು. ಇಲ್ಲಿ ಮತ್ತೆ ಇಲ್ಲಿ ಮತ್ತೆ ಫಿಲ್ಟರ್ ಕೂಡ ಇದೆ ನೋಡಿ ಇಲ್ಲಿ,
ಹಾಂ ಹಾಂ ಅಂದರೆ ಹೊರಗಡೆ ಸಿಡಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ.
ಹೊರಗಡೆ ಸಿಡಿಬಾರ್ದು ಅಂತ.
ಹಾಂ,
ಹಾಂ,
ನಾ ಏನಾದರೂ ಮತ್ತೆ ಏನಾದರೂ ಕಲ್ಲು ಗಿಲ್ಲು ಏನಾದ್ರು ಇದ್ರೆ ಅದ್ರಲ್ಲಿ ಸೇರ್ಬೋದು ಅಂತ.
ಇಲ್ಲ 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 ಸರ್, ಅದು ಹೊ- ಮೇವು ಅಲ್ಲೇ ಕಡೆಯಿಂದ ಕೊಡ್ತೇವಲ್ಲ, ಹೊರಗಡೆ ಸಿಡಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಅದು ಇದು ಕೊಟ್ಟಿದ್ದಾರೆ.
ಇಲ್ಲ. ಹಾಂ ಹಾಂ ಉದ್ದೇಶಕ್ಕೆ ಇದಕ್ಕೆ ಫಿಲ್ಟರ್ ಹಾಕಿದ್ದಾರೆ.
ಹಾಂ,
ಇಷ್ಟು ಚಿಕ್ಕ ಚಿಕ್ಕದನ್ನ ನೀವು ಡೈರೆಕ್ಟ್ ಅದಕ್ಕೆ ಕೊಡ್ತೀರಲ್ಲ,
ಹೌದು ಹೌದು.
ಅವ್ರಿಗೆ
ಮತ್ತೇನು ಮಿಕ್ಸ್ ಮಾಡೋದಿಲ್ಲ ಇದರಲ್ಲಿ?
ಇಲ್ಲ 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 ಇಲ್ಲ.
ಹಿಂಡಿಯಲ್ಲಿ ಏನಾದರೂ ಮುಸ್ರೆ ಮುಸ್ರೆ ಏನಾದರೂ ಕೊಡ್ತೀರಾ ಅದಕ್ಕೆ?
ಹಾಂ ಹಾಂ ಮೊಸರೆ ಅಂದರೆ ಇಲ್ಲ ಸರ್, ಫುಡ್ ಕೊಡ್ತೀವಿ ಎರಡು ಟೈಮು.
ಫುಡ್ ಕೊಡ್ತೀರಾ?
ಹ್ಞೂ, ಬೆಳಗ್ಗೆ ಆಕಳ ಹಿಂಡ ಬೇಕಾರೆ, ಮತ್ತು ಸಾಯಂಕಾಲ ಹಿಂಡ ಮುಂದೆ ಎರಡು ಟೈಮು ಫುಡ್ ಕೊಡ್ತೀವಿ.
ಹಾಂ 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 ಹ್ಞೂ ಹ್ಞೂ ಹೌದಾ?
ಎಷ್ಟು ಕೊಡುತ್ತೆ ಹಾಲದು ಈಗ ಈ ಎರಡು ಆಕಳು
ಅದು ಒಂಬತ್ತು ಲೀಟ್ರ್ ಕೊಡುತ್ತೆ ದಿನಕ್ಕೆ.
ದಿನಕ್ಕೆ?
ಅಲ್ಲ, ಒಪ್ಪತ್ತಿಗೆ ಒಪ್ಪತ್ತಿಗೆ ಇದು ಐದರಿಂದ ಆರು ಲೀಟ್ರ್ ಕೊಡುತ್ತೆ.
ಒಂದು ಒಂದು ಒಪ್ಪತ್ತಿಗೆ. ಹಾಂ,
ಐದರಿಂದ ಆರು ಲೀಟ್ರ್ ಕೊಡುತ್ತಾ?
ಹೌದು.
ಯಾವ ಜಾತಿ ಇದು?
ಎಲ್ಲ ಮನೆ ಬಳಕೆಗೆ ನೀವು ಇಟ್ಕೊತೀರಾ?
ಇಲ್ಲ ಸರ್, ಡೈರಿಗೆ ಹಾಕ್ತೀವಿ.
ಡೈರಿಗೆ ಹಾಕ್ತೀರಾ?
ಹೌದು.
ಹಾಂ ಹಾಂ
ಇವಾಗ ಎಷ್ಟು ಸುಮಾರು ಅಷ್ಟೊಂದು ಹಾಲು ನಾವು ಹದಿನಾಲ್ಕು ಹದಿನೈದು ಲೀಟ್ರ್ ಹದಿನೈದು ಲೀಟ್ರು ಒಪ್ಪತ್ತಿಗೆ.
ಒಂದು ಹದಿನೈದು ಲೀಟ್ರ್ ಆಗುತ್ತೆ ಒಂದು ಒಪ್ಪತ್ತಿಗೆ.
ನಾವಿರೋದು ಆರು ಜನ,
ಹ್ಞೂ,
ಹಾಂ ಹಾಂ ಡೈರಿಗೆ ಹಾಕ್ತೀರಾ?
ಆರು ಜನ ಹದಿನೈದು ಹದಿನೈದು ಲೀಟ್ರ್ ನಮ್ಗೆ ಯೂಸ್ ಆಗೋದಿಲ್ಲ.
ಹಾಂ ಹಾಂ ಬೆಳಗ್ಗೆ ಅಷ್ಟು ಕೊಡುತ್ತೆ, ಮತ್ತು ಸಂಜೆಗೆ ಸಂಜೆ ಟೈಮಿಗೆ ಎಷ್ಟು ಕೊಡುತ್ತೆ?
ಸಂಜೆನೂ ಅಷ್ಟೇ ಕೊಡುತ್ತೆ, ಸೇಮ್.
ಸಂಜೆನೂ ಸೇಮ್.
ಒಟ್ಟು ಟೋಟ್ಲು ಮೂವತ್ತು ಲೀಟ್ರ್ ಹಾಲು ಸೇಮ್.
ಅಂದ್ರೆ ಟೋಟಲ್ ಮೂವತ್ತು ಲೀಟ್ರ್ ಅಷ್ಟು ಆಗುತ್ತೆ. ಮೂವತ್ತು ಲೀಟ್ರ್ ಅಷ್ಟು. ನೀವು
ಎರಡು ಆಕಳಿಂದ
ಹೌದು,
ಹಾಂ ನೀವು ಮನೆ ಬಳಕೆಗೆ ಕೇವಲ ಒಂದು ಎರಡು ಲೀಟ್ರ್ ಸಾಕಾಗುತ್ತೆ
ನೋಡಿ.
ಎರಡು ಲೀಟ್ರ್ ಆಗುತ್ತೆ ಸರ್.
ನೀವು ಎರಡು ಲೀಟ್ರ್ ಒಂದು ಇಪ್ಪತ್ತೆಂಟು ಲೀಟ್ರ್ ಅಷ್ಟು ನೀವು ಡೈರಿಗೆ ಹಾಕ್ತೀರಾ?
ಬೆಳಗ್ಗೆ ಬೆಳಗ್ಗೆ ಒಂದು ಒಂದು ಲೀಟ್ರು ಇಟ್ಕೊಂತಿರ್ತೀವಿ, ಮಧ್ಯಾಹ್ನ ಸಾಯಂಕಾಲದ್ದು ಒಂದು ಲೀಟ್ರ್ ಇಟ್ಕೊಂತೀವಿ.
ಹ್ಞೂ ಹಾಂ
ಲೀಟ್ರ್ ಯಾವ ರೇಟಿಂದ ತಗೊಳ್ತಾರೆ ಇಲ್ಲಿ?
ಇವಾಗ ಅದು ಫ್ಯಾಟು ಡಿಗ್ರಿ ಇದ್ರ ಮೇಲೆ ಕೊಡ್ತಾರೆ.
ಹ್ಞೂ
ಬಟ್ ಅದು ಕೊಟ್ಟರೆ ಇವಾಗ ನಲ್ವತ್ತೈದು, ನಲ್ವತ್ತಾರು, ನಲ್ವತ್ತೆಂಟು ರೂಪಾಯಿ ಮಟ್ಟ ಒಂದು ಲೀಟ್ರು.
ನಲ್ವತ್ತು ನೀವು ಡೈರಿಗೆ ಹಾಕ್ತೀರಾ ನಲ್ವತ್ತೆಂಟು ರೂಪಾಯಿ ಲೀಟ್ರಿಗೆ.
ಹೌದು.
ಹಾಂ ಹಾಂ
ಅಂದರೆ ದಿನಕ್ಕೆ ಆದಾಯ ಎಷ್ಟಾಯ್ತು ನೋಡಿ ಎರಡು ಆಕಳಿಂದ.
ಹ್ಞೂ ಕೇವಲ ಎರಡು ಆಕಳು ಸಾಕೊಂಡಿದ್ದಾರೆ ಅವರು.
ಚೆನ್ನಾಗಿ ಮಾಡಿ ಸಾಕಿದರೆ
ಎರಡು ಆಕಳಲ್ಲಿ ಒಂದು ದಿನಕ್ಕೆ ಇಪ್ಪತ್ತು ಮೂವತ್ತು ಲೀಟ್ರ್ ಹಾಲು ಕೊಡುತ್ತಂತೆ. ಎರಡು ಲೀಟ್ರ್ ಇವ್ರು ಇಟ್ಕೊಳ್ತಾರೆ ಮನೆ ಬಳಕೆಗೆ, ಮತ್ತೆ ಬಾಕಿ ಉಳಿದಿದ್ದನ್ನು ಅವರು ಡೈರಿಗೆ ಹಾಕ್ತಾರಂತೆ. ಒಂದು ಲೀಟ್ರಿಗೆ ನಲ್ವತ್ತೈದರಿಂದ ನಲ್ವತ್ತೆಂಟು ರೂಪಾಯಿವರೆಗೆ ರೇಟ್ ಇದೆ ಅಂತ ನೋಡಿ ವೀಕ್ಷಕರೇ. ನೀವು ಯಾವ ಟೈಮಿಗೆ ಹಸಿ ಹುಲ್ಲು ಹಾಕ್ತೀರಾ, ಯಾವ ಟೈಮಿಗೆ ಒಣ ಹುಲ್ಲು ಹಾಕ್ತೀರಾ ಅದಕ್ಕೆ?
ಮಾರ್ನಿಂಗು ಬೆಳಗ್ಗೆ ಎದ್ದ ತಕ್ಷಣ ಒಂದು ಮೇವು ಕೊಡ್ತೇವೆ ಸರ್, ಹಸಿ ಮೇವು.
ಹಸಿ ಮೇವು ಕೊಡ್ತೀರಾ?
ಹೌದು.
ಹಾಂ
ಆಮೇಲೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಸ ಟೈಮಿಗೆ ಒಂದು ಹಸಿ ಮೇವು ಕೊಡ್ತೀವಿ.
ಹ್ಞೂ ಹಾಂ ಹಾಂ
ಅಷ್ಟ್ರ ಮೇಲೆ ಒಣ ಮೇವು ಕೊಡ್ತೀವಿ.
ಹೌದಾ?
ಹಾಂ, ಆಮೇಲೆ ಸಂಜೆ ಒಣ ಮೇವು ಕೊಡ್ತೀವಿ.
ಹಾಂ
ಅವಾಗ ಮಧ್ಯಾಹ್ನ ನೀರು ಕುಡಿಸಿ ಒಣ ಮೇವು ಹಾಕ್ತೀವಿ.
ಹ್ಞೂ
ಆಮೇಲೆ ನೀ ಮೇವು ಹಾಕೋದಿಲ್ಲ, ಕೈ ಬಿಡ್ತೀವಿ.
ಹೌದಾ? ಹಾಂ.
ಸಂಜೆ ಒಳ ಕಟ್ಟಬೇಕಾದ್ರೆ ಒಂದು ಹಸಿ ಮೇವು ಹಾಕ್ತೀವಿ.
ಓ, ಸಂಜೆಗೆ ಇಲ್ಲೇ ಇಡುದಿಲ್ಲ ನೀವು, ಒಳಗಡೆ ಹೋಗ್ತೀರಾ?
ಇಲ್ಲ, ಒಳಗಡೆಗಿದೆ, ಬನ್ನಿ ಅದು ತೋರಿಸ್ತೀವಿ.
ಹಾಂ ಹಾಂ ಅದೇ ನೋಡ್ತಾ ಇದ್ದೆ, ಮತ್ತೆ ಚಳಿ ಗಿಳಿ ಆಗುತ್ತೆ ಅದಕ್ಕೆ ಅಂತ ನೋಡ್ತಾ ಯೋಚನೆ ಮಾಡ್ತಾ ಇದ್ದೆ ನಾನು.
ಇಲ್ಲ ಇಲ್ಲ, ಅದು ಇದು ಚಳಿ, ಇದು ಬೇಸ್ ಹಗಲು ಕಟ್ಟಕ್ಕೆ.
ಡೇ ಟೈಮಲ್ಲಿ
ಹೌದು, ಇದು ನೈಟ್.
ನೋಡಿ. ಮನೆ ಪಕ್ಕದಲ್ಲೇ ಒಳಗನ್ನ ಈ ಸೈಡಿಗೆ ಒಂದು ಶೆಡ್ ಮಾಡಿ ಇಲ್ಲಿ ಕಟ್ತಾರೆ ನೋಡಿ, ಎಷ್ಟು ನೀಟಾಗಿದೆ ನೋಡಿ.
ನಡಿ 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 ನಡಿ.
ಇದು ಅದ್ರ ಥರ ಅಲ್ಲ, ಲಾಸ್ಟಿಗೆ ಇತ್ತಲ್ಲ ಅದ್ರ ಥರ.
ಹಾಂ, ಅದ್ರ ಕರ. ಹಾಂ,
ರಾತ್ರಿಗೆ ಇಲ್ಲಿ ಕಟ್ತಾರೆ ಅಂತ ನೋಡಿ ವೀಕ್ಷಕರವರು.
ಹೌದು.
ಇಲ್ಲೂ ಕೂಡ ಎಷ್ಟು ಕ್ಲೀನ್ ಆಗಿದೆ, ಒಂದು ನೊಣ ಕೂಡ ಕಾಣೋದಿಲ್ಲ ನಿಮಗೆ. ಬೇರೆ ಕಡೆ ನಾವು ದನ ಎಲ್ಲ ಸಾಕಿದಲ್ಲಿ ನೋಡಿದ್ರೆ ತುಂಬಾ ನೊಣಗಳು, ವಾಸನೆ ಎಲ್ಲ ಇರುತ್ತೆ.
ಎಲ್ಲ ಡೈಲಿ ಯೂಸ್ ತೊಳೆಯೋದ್ರಿಂದ ನಾವು ತೊಳೆದು ತೊಳೆದು ಇದು ಮಾಡ್ತೀವಿ.
ನೋಡಿ ಎಷ್ಟು ಕ್ಲೀನ್ ಆಗಿದೆ.
ಸುತ್ತಲೂ ಕ್ಲೋಸ್ ಗೋಡೆ ಇದ್ರೂ ಕೂಡ ಎಷ್ಟು ನೀಟಾಗಿದೆ. ಸ್ವಲ್ಪ ಸ್ವಲ್ಪ ಕೂಡ ಒಂದು ಸ್ಮೆಲ್ ಇಲ್ಲ ಇಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಮೂತ್ರ ಹೋಗ್ಲಿಕ್ಕೆ ಮಾಡಿದಿರುವಂಥದ್ದು ಇದು.
ಹೌದು,
ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ನೀಟು.
ಇದನ್ನೇ ನಾವು ಯೂಸ್ ಮಾಡಿದ್ದೀವಿ ನೋಡಿ. ಇದು ಮೂತ್ರ ಹಕ್ಕಿ ಮನೆ ತೊಳೆದಿರೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆ ಬಕೆಟಿಗೆ ನೀರು ಹೋಗುತ್ತೆ.
ಹ್ಞೂ
ಆ ಕಡೆಯಿಂದ ಬನ್ನಿ ಬೇಕಾಗುತ್ತೆ ಕಾಣುತ್ತೆ.
ಹ್ಞೂ
ಹ್ಞೂ ಆ ಬಕೆಟ್ ನೀರು ಹೋಗಿ ಹಾಂ
ಹಾಂ, ಆ ಬಕೆಟಿಗೆ ನೀರು ಹೋಗುತ್ತೆ. ಅದನ್ನೇ ನಾವು ತೋಡ್ಕೊಂಡು ಈ ಹುಲ್ಲಿಗೆ ಈಗ ನೀರು ಬಿಡ್ತೀವಲ್ಲ,
ಹಾಂ
ಹ್ಞೂ
ಆ ಮೂಮೆಂಟು ಕ ಲೈನ್ ಲೈನ್ ಲೈನಿಗೆ ಹಾಕ್ತೀವಿ.
ಹಾಂ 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 ಗೊಬ್ಬರ ಟೈಪ್ ಆಗ್ಬಿಡುತ್ತೆ.
ಅದು ನೀರಿನ ಕೊಟ್ಟಾಗ ಅಷ್ಟಕ್ಕೂ ಅಷ್ಟಕ್ಕೂ ಗೊಬ್ಬರ ಟೈಪು ಅದೇ ಕವರ್ ಆಗುತ್ತೆ.
ಹ್ಞೂ ಓಹೋ, ಆ ರೀತಿಯಾಗಿ.
ಹ್ಞೂ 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 ಅಂದರೆ ಒಂದು ಇದನ್ನು ಕೂಡ ವೇಸ್ಟ್ ಮಾಡಿದ್ದಿಲ್ಲ ಇವರು, ಎಲ್ಲದನ್ನ ಯೂಸ್
ಹೌದು ಹೌದು ಹೌದು,
ಮತ್ತೆ ಸಗಣಿಯನ್ನ ತಿಪ್ಪೆಗುಂಡಿಗೆ ಹಾಕ್ತೀರಾ?
ಬಳಕೆ ಮಾಡ್ಕೊಂಡು.
ತಿಪ್ಪೆಗೆ ಹಾಕ್ತೀವಿ.
ಹಾಂ ಹಾಂ ಅದನ್ನು ನೀವೇ ಯೂಸ್ ಮಾಡ್ತೀರಾ ಮತ್ತೆ ತೋಟಕ್ಕೆ?
ಹೌದು ಹೌದು.
ಹಾಂ.
ಈ ಸೈಡಿನ ಅಷ್ಟು
ಇವ್ರು ನೋಡಿ ಎಲ್ಲ ರೀತಿಯ ತರಕಾರಿ ಕೂಡ ಬೆಳ್ಕೊಂಡಿದ್ದಾರೆ ಅವರು.
ತೋಟ ಮಾಡಿದ್ದೀವಿ. ಮತ್ತೆ ಗಿಡ ಹಾಕಿದ್ರೆ
ಅವರೆಕಾಯಿ ಬೆಳ್ಕೊಂಡಿದ್ದಾರೆ, ಬದನೆಕಾಯಿ ಬೆಳ್ಕೊಂಡಿದ್ದಾರೆ, ಬೀನ್ಸ್ ಬೆಳ್ಕೊಂಡಿದ್ದಾರೆ, ಇನ್ನು ಹಲವಾರು ರೀತಿಯ ತರಕಾರಿ ಅವರು ಬೆಳ್ಕೊಂಡಿದ್ದಾರೆ.
ಇವು ಸೈಡ್ ತರಕಾರಿ ನಾವು ಸಂತೆಯಲ್ಲಿ ಕೊಳ್ಳಲ್ಲ ಆ ಉದ್ದೇಶಕ್ಕೆ.
ತುಂಬ ತುಂಬ ಒಂಥರ ಖುಷಿ ಆಗ್ತದೆ ನೋಡಿದ್ರೆ. ನಮಗಲ್ಲೆಲ್ಲ ಎಂತ ಏನು ಸಿಗೋದಿಲ್ರಿ.
ಅದಕ್ಕೆ ಅದಕ್ಕೆ ನಾನು ಇಬ್ಬರನ್ನ ಚಾಯ್ಸ್ ಮಾಡಿದ್ದು, ಇಬ್ಬರನ್ನ ಮಾತ್ರ, ಇವ್ರೊಬ್ರನ್ನ ಅವ್ರೊಬ್ರನ್ನ.
ಅಂದರೆ ಎಲ್ಲ ತರಕಾರಿ ನೀವು ಕೊಂಡಂಗೆ ಇಲ್ಲ, ಎಲ್ಲ ಮನೆದೇ.
ಸರ್ ಕೊಳ್ಳಲ್ಲ, ಮನೇಲೆ ಎಲ್ಲ ಮನೇಲೆ.
ಹ್ಞೂ, ಬದನೆಕಾಯಿನ.
ಇಲ್ಲ ಇಲ್ಲ ಇಲ್ಲ. ನೀರಿದ್ರೆ ಪೀಕ್ ಚೆನ್ನಾಗಿ ಬೆಳಿತೀವಿ ಅಂತೇಳಿ, ಬಟ್ ನಾವು ಚಿಕ್ಕ ನೀರಿನಲ್ಲೇ ಮೇಂಟೈನ್ ಮಾಡ್ಬೇಕು ಅಂತ.
ಇದು ಮಷಿನ್ ಎಲ್ಲಿಂದ ತಂದ್ರಿ ಸರ್ ನೀವು? ಚಾಪರ್ ಮಷಿನ್
ಸರ್ ಇದು ಕೃಷಿ ಆಫೀಸ್ನಲ್ಲಿ ತಂದಿರೋದು.
ಕೃಷಿ ಆಫೀಸಲ್ಲಿ ಏನಾದ್ರು ಸಬ್ಸಿಡಿ ಅಂದ್ರೆ ಇತ್ತ ನಿಮಗೆ ಇದಕ್ಕೆ?
ಹೌದು ಸರ್, ಇದು ಹದಿನಾರು ಸಾವಿರ ಅಂದರೆ ಸಬ್ಸಿಡಿ ಸೇರಿಸಿ ಇದು ಮಾಡಿರೋದು.
ಸಬ್ಸಿಡಿ ಸಿಕ್ಕಿದೆ ನಿಮಗೆ?
ಹದಿನಾರು ಸಾವಿರಕ್ಕೆ ಸಿಕ್ಕಿರೋದು
ಇದು ಸಬ್ಸಿಡಿ ಇಲ್ದಿದ್ರೆ ನಾವು ಹೊರಗಿಂದ ತಗೊಂಡು ಹೋದ್ರೆ ಎಷ್ಟಿರುತ್ತೆ ಇದಕ್ಕೆ?
ಸರ್. ನನ್ನ ಅಂದಾಜು ಅವರು ಕೆಲವೊಂದು ಕಂಪ್ನಿಗಳಿಗೆ ಕೇಳಿದ ಪ್ರಕಾರ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ ಎಂಟರ ಮಟ, ಇಪ್ಪತ್ತೆಂಟು ಸಾವಿರ ಮಟ ಇದೆ.
ಹಾಂ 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 ಹೌದಾ? ಸಬ್ಸಿಡಿ ಜೊತೆಗೆ ಹೋದ್ ಬಂದರೆ ನಮಗೆ ಸಿಕ್ಸ್ಟೀನ್
ಹೌದು
ಅಂದರೆ ಕೃಷಿ ಕೇಂದ್ರ ಆಫೀಸಲ್ಲಿ ತಗೊಂಡಿದ್ದ ನೀವು?
ತೌಸಂಡಿಗೆ ಸಿಗುತ್ತೆ.
ಹೌದು
ಹಾಂ ಹಾಂ ಹಾಂ.
ಹಾಂ ಹಾಂ.
ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅದು ತಗೊಳಕಿದ್ರೆ?
ಸರ್, ಇದು ಜಮೀನು ಉತ್ತಾರ ಒಂದು ಕೇಳ್ತಾರೆ.
ಹ್ಞೂ.
ಉತ್ತಾರ ಮೇಲೆ ಇಲ್ಲಿ ವಾಸ ಯಾವುದಕ್ಕೆ ನಾವು ಯೂಸ್ ಮಾಡ್ತಾ ಇದ್ದೀವಿ ಇದನ್ನ ಅಂತೇಳಿ ಒಂದು ಒಂದು ರಿಪೋರ್ಟ್ ಇದೆ, ಅದು ಒಂದು ಫಾರ್ಮು.
ಹಾಂ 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 ಹಾಂ.
ಅದಕ್ಕೆ ಆಕಳ ಸಾಕಾಣಿಕೆಗೆ ನಮಗೆ ಮೇವು ಕಟ್ ಮಾಡೋಕ್ಕೆ ಯೂಸ್ ಬೇಕಾಗಿದೆ ಅಂತ ಒಂದು.
ನಿರ್ದಿಷ್ಟ ಆಕಳಂತ ಇರಬೇಕು ಅದಕ್ಕೆ?
ಇಲ್ಲ ಸರ್,
ಏನೂ ಇಲ್ಲ.
ಒಟ್ಟು ಹೈನುಗಾರಿಕೆ ಮಾಡ್ತೀರಂತ
ಏನು ತೊಂದರೆ ಇಲ್ಲ. ನೀವು ಆಕಳ ಒಂದೇ ಅಂತ ಇಲ್ಲ, ಇದು ಇದು ಕುರಿ ಸಾಕಾಣಿಕೆಗೆ, ಮೊಲ ಸಾಕಾಣಿಕೆಗೆ ನೀವು ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು.
ಹಾಂ. ಹ್ಞೂ. ಎಲ್ಲದಕ್ಕೂ ಕೊಡ್ತಾರೆ.
ಇದು
ಜಸ್ಟ್ ನಾವು ಕೃಷಿ ಇಲಾಖೆಗೆ ಹೋಗಿ ಅಪ್ಲೈ ಮಾಡ್ಬೇಕು ಅದಕ್ಕೆ?
ನಮ್ಮ ಆರ್ ಟಿ ಸಿನ ಕೊಟ್ಟು ಇದನ್ನು ಮಾಡ್ತೀವಿ.
ಅಪ್ಲೈ ಮಾಡಬೇಕು ಸರ್. ಇದು ಒಂದೇ ಮಿಷನ್, ಮೂರು ಮಿಷನ್ನು ಇವಾಗ ತೆಗೆದಿದ್ದೀನಿ ಸರ್ ನಾನು.
ಆರ್ ಟಿ ಸಿ. ಹಾಂ.
ಹ್ಞೂ ಹ್ಞೂ ಹ್ಞೂ
ಕುರಿ ಸಾಕಾಣಿಕೆ ಮಾಡ್ಕೊಂತಾನೆ ಮೂರು ಮಿಷನ್ ಹೋಯ್ತು ಈಗ.
ಹ್ಞೂ ಹ್ಞೂ ಹ್ಞೂ.
ಹೌದಾ?
ಇದನ್ನು ನಾಲ್ಕನೇ ಮಿಷನ್ ಈಗ ಇದು.
ನಾಲ್ಕನೇ ಮಿಷಿನ. ಸರಿ ಸರಿ ಸರಿ.
ಮೇವು ಕೊಡ್ತೀವಿ.
ಅಲ್ಲಿ ಮೇವು ಹಾಕೋದಾ?
ಹೌದು ಹೌದು, ಮೇವು ಕೊಡ್ತೀವಿ, ಕಟಾವಿಗೆ ಬರುತ್ತೆ.
ಇದ್ರೊಳಗೆ ಮೇವು ಹಾಕೋದು,
ಇದ್ರೊಳಗೆ ಮೇವು ಹಾಕ್ತೀವಿ, ಅದ್ರೊಳಗೆ ತಗೊಂತೀವಿ. ಆ ಬ್ಲೇಡ್ ಇದೆ ಅದರಲ್ಲಿ, ಆ ಬ್ಲೇಡ್ನಲ್ಲಿ ಕಟ್ಟಾಗಿ ಆ ಕಡೆಗೆ ತುಂಡಾಗಿ ಬರುತ್ತೆ.
ಅಲ್ಲೇ ಕಟ್ ಆಗುತ್ತೆ, ಈ ಕಡೆಯಿಂದ ಕೆಳಗೆ ಬೀಳ್ತದೆ.
ಹೌದು, ಇಲ್ಲಿ ಕೆಳಗೆ ತುಂಡಾಗಿ ಬರುತ್ತೆ.